ಗೆಳತಿಯರೇ ನಮಸ್ಕಾರ, ನಾನು ಪುಷ್ಪವಲ್ಲಿ, Tattingartsಗೆ ಸ್ವಾಗತ. ಈ ದಿನ ನಾನು ಈ ಸಿಲಿಕಾನ್ ಸ್ಕ್ರಬ್ಬರಿಂದ ನಮ್ಮ ಮನೆಗಳಲ್ಲಿ ಇರೋ ಪಿಂಗಾಣಿ item, glass item, nonstick item, ಅಡುಗೆ ಮನೆಯಲ್ಲಿ ಇರೋ ಈ ಸ್ಲ್ಯಾಬು, ಹಾಗೆ ಗೋಡೆಗೆ ಹಾಕಿರೋ ಈ ಟೈಲ್ಸ್ಗಳು, ಹಣ್ಣುಗಳು, ಸ್ಟವ್ವು, ಗ್ಲಾಸ್ ಟಾಪ್ ಸ್ಟವ್ವು, ಇದೆಲ್ಲ ವಸ್ತುಗಳನ್ನು ಸ್ವಲ್ಪ ಕೂಡ ಸ್ಕ್ರ್ಯಾಚಸ್ ಇಲ್ಲದೆ ಈ ಸಿಲಿಕಾನ್ ಸ್ಕ್ರಬ್ಬರನ್ನು ಉಪಯೋಗಿಸಿ ಹೇಗೆ ನೀಟಾಗಿ ಇಟ್ಕೋಬೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, nonstickದು ಪ್ಯಾನು, ತವಾ ಯಾವುದಾದ್ರೂ ಆಗಿರಲಿ, nonstickದು ಅಷ್ಟೇ. ನೋಡಿ, ಈ ಥರ ಸೋಪ್ ಹದ್ಕೊಂಡು ನಾವು ಈ ಥರ ನೀಟಾಗಿ ಉಜ್ಜಿದ್ರೆ ಇದು ತುಂಬ ಸ್ಮೂತಾಗಿರುತ್ತಲ್ವ, ಯಾವ ಥರ ಸ್ಕ್ರ್ಯಾಚಸ್ಸು ಬರಲ್ಲ, ಏನು ಡ್ಯಾಮೇಜು ಆಗಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ನಾವು ಕ್ಲೀನ್ ಮಾಡ್ಕೋಬೋದು. ಅಡುಗೆ ಮನೆ ಸ್ಲ್ಯಾಬ್ ತೊಳಿಬೇಕಾದ್ರೂ ಅಷ್ಟೇ, ಸೋಪಿನ ಪೌಡ್ರ್ ತೊಗೊಂಡು ಸ್ವಲ್ಪ ಈ ಥರ ಹಾಕ್ಬಿಟ್ಟು ಇದ್ರ ಮೇಲೆ ಒಂದೆರಡು ಹನಿ ನೀರು ಹಾಕಿ ಈ ರೀತಿಯಾಗಿ ನೀಟಾಗಿ ನಿಧಾನಕ್ಕೆ ಈ ಥರ ಉಜ್ಕೊಂಡಾಗ ಇಲ್ಲಿ ಎಲ್ಲ ಜಿಡ್ಡುಗಳೇ ಆಗಿರಲಿ, ಇನ್ನೇನಾದರೂ ಕಲೆಗಳಿದ್ರೂ ನೀಟಾಗಿ ಹೊರಟೋಗುತ್ತೆ. ಇದು ತುಂಬ ಸ್ಮೂತಾಗಿದೆ ನೋಡಿ, ಎಷ್ಟು ಸ್ಮೂತಾಗಿದೆ. ಇಷ್ಟು ಸ್ಮೂತಾಗಿರೋದ್ರಿಂದ ಇದ್ರ ಮೇಲೆ ಏನು ಸ್ಕ್ರ್ಯಾಚಸ್ಸು ಬೀಳಲ್ಲ, ನೀಟಾಗಿ ಕ್ಲೀನ್ ಆಗೋಗುತ್ತೆ. ಇಷ್ಟು ಉಜ್ಜಿದ್ದಾದಮೇಲೆ ಇಲ್ಲಿ ಗೋಡೆಗೆ ಹಾಕಿರ್ತೀವಲ್ಲ ಟೈಲ್ಸು, ಅದನ್ನು ಸಹ ಇದರಿಂದ ಈ ಥರ ನೀಟಾಗಿ ಉಜ್ಕೊಂಡು ಆಮೇಲೆ ಒಂದು ಬಟ್ಟೆಯಿಂದ ನೀಟಾಗಿ ಈ ಥರ ಒರೆಸ್ಕೊಂಡ್ಬಿಡ್ಬೇಕು. ಒಂದು ಸಲ ಒರೆಸಿದ್ದಾದಮೇಲೆ ಈ ಬಟ್ಟೆ ಕ್ಲೀನಾಗಿ ಹಿಂಡ್ಕೊಂಡು, ಚೆನ್ನಾಗಿರೋ ನೀರಲ್ಲಿ ಜಾಲಿಸಿ ಹಿಂಡ್ಕೊಂಡು ಇನ್ನೊಂದು ಸಲ ಒರೆಸ್ಕೋಬೇಕು. ಹಾಗೆ ಈ ಥರ ಈ ಟೈಲ್ಸ್ನೂ ಅಷ್ಟೇ ನೀಟಾಗಿ ಒರೆಸ್ಕೋಬೇಕು. ಸ್ಟವ್ ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ ಸೋಪ್ ಅದ್ಕೊಂಡು ನೀಟಾಗಿ ಈ ಥರ ಎಲ್ಲ ಕಡೆನೂ ಉಜ್ಕೋಬೇಕು. ಇದು ಗ್ಲಾಸ್ ಟಾಪ್ ಸ್ಟವ್ಗೂ ಕೂಡ ಆಗುತ್ತೆ, ಅದಕ್ಕೂ ಚೆನ್ನಾಗಿ ನೀಟಾಗಿ ಮಾಡ್ಕೋಬೋದು ನಾವು. ಇದರಲ್ಲಿ ಉಜ್ಜೋದ್ರಿಂದ ಒಂದು ಸ್ವಲ್ಪ ಕೂಡ ಸ್ಕ್ರ್ಯಾಚಸ್ ಆಗಲ್ಲ, ತುಂಬ ನೀಟಾಗಿ ಆಗುತ್ತೆ. ಈ ರೀತಿ ನೀಟಾಗಿ ಸೈಡಲ್ಲಿ ಎಲ್ಲ ಉಜ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಬಟ್ಟೆಯಿಂದ ಅಥವಾ ಇಲ್ಲ ಈ ಥರ ಸ್ಪಾಂಜ್ ವೈಪಿಂದ ನೀಟಾಗಿ ಒಂದೆರಡು ಸಲ ಒರೆಸ್ಕೋಬೇಕು. ಈ ರೀತಿ ಗ್ಲಾಸ್ ಐಟಮ್ಸು ಅಷ್ಟೇ ನಾವು ನೀಟಾಗಿ ಉಜ್ಕೊಂಡು ತೊಳ್ಕೊಬೋದು. ಅದಲ್ಲದೆ ಈ ಥರ ಪಿಂಗಾಣಿ ಐಟಮ್ಸು ಇದನ್ನು ಕೂಡ ನೀಟಾಗಿ ಉಜ್ಜಿ ತೊಳ್ಕೊಬೋದು ನಾವು, ಯಾವುದೇ ಥರ ಸ್ಕ್ರ್ಯಾಚಸ್ ಬೀಳೋದಿಲ್ಲ. ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ಅದರೊಳಗಡೆ ಹಣ್ಣಿಟ್ಕೊಂಡು ಈ ಸಿಲಿಕಾನ್ ಬ್ರಷಿಂದ ನಿಧಾನಕ್ಕೆ ಎಲ್ಲ ಕಡೆನೂ ಈ ಥರ ಉಜ್ಜಿ ಉಜ್ಜಿ ಪೂರ್ತಿ ಕ್ಲೀನಾಗಿ ಹಣ್ಣು ಪೂರ್ತಿ ಉಜ್ಕೋಬೇಕು ನಾವು. ಯಾಕೆಂದರೆ ಇದು ಗಿಡದ ಮೇಲೆ ಬೆಳೆಯೋ ಹಣ್ಣು, ಇದಕ್ಕೆ ಮೆಡಿಸನ್ ಸ್ಪ್ರೇ ಮಾಡಿರ್ತಾರೆ. ನಾವು ಕೈಯಲ್ಲಿ ಉಜ್ಜೋದಕ್ಕಿಂತ ಈ ಬ್ರಷಲ್ಲಿ ಉಜ್ಜಿದಾಗ ಅದು ಮೆಡಿಸನ್ ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಉಜ್ಜಿ ಇದನ್ನು ಇವಾಗ ಒಂದು ಪಕ್ಕಕ್ಕೆ ಇಟ್ಕೋಬೇಕು. ಮಾವಿನ ಹಣ್ಣು ಅಷ್ಟೇ ಈ ರೀತಿಯಾಗಿ ನೀಟಾಗಿ ಉಜ್ಜಿ ತೊಳಿಬೋದು ಇದನ್ನು. ಇದು ಮಾವಿನಕಾಯಿ ನಾವು ಮರದಿಂದ ಕಿತ್ತಾಗ ಈ ತೊಟ್ಟತ್ರ ಒಂಥರ ರಸ ಕರ್ಕೊಂಡು ಬಂದಿರುತ್ತೆ, ಅದೆಲ್ಲ ಕಪ್ಪು ಕಪ್ಪಗೆ ಮಚ್ಚೆಗಳಾಗಿರುತ್ತೆ. ಆ ಮಚ್ಚೆಗಳು ನೀಟಾಗಿ ಹೊರಟೋಗುತ್ತೆ. ಆಮೇಲೆ ಇದು ಹಣ್ಣಾಗಲಿ ಅಂತಂದ್ಬಿಟ್ಟು ಇದಕ್ಕೆ ಕಾರ್ಬೈಡ್ ಹಾಕಿ ಹಣ್ಣು ಮಾಡಿರ್ತಾರೆ. ಅದು ಇದ್ರ ಮಾವಿನ ಹಣ್ಣಿನ ಮೇಲೆಲ್ಲ ಇರುತ್ತೆ. ಈ ರೀತಿ ನಾವು ಅದನ್ನು ಉಜ್ಜಿ ತೊಳೆದಾಗ ಅದು ಎಲ್ಲ ನೀಟಾಗಿ ಹೋಗ್ಬಿಡುತ್ತೆ. ಈ ರೀತಿ ತೊಳೆದಿದ್ದಾದಮೇಲೆ ಹಣ್ಣುಗಳನ್ನು ನಾವು ನೀಟಾಗಿ ಬೇರೆ ಒಳ್ಳೆ ನೀರಲ್ಲಿ ತೊಳ್ಕೊಬೋದು. ಎಷ್ಟು easyಯಾಗಿ ಮಾಡಿದೆ ಅಂತ ನೀವೇ ನೋಡೋದಲ್ಲ ಗೆಳತಿಯರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.